ಹಾಯ್ ಹಲೋ ವೀಕ್ಷಕರೇ, HARIHAR PAI'S KITCHENಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಐಟಮನ್ನು ನಿಮಗೆ ಪರಿಚಯಿಸಲಿದ್ದೇನೆ, ಬನ್ನಿ. ಮಾವಿನ ಶುಂಠಿಯನ್ನು ಅಗ್ದು ತೆಗೆದಿದ್ದೇನೆ, ಮಣ್ಣು ಮಣ್ಣಾಗಿದೆ, ಅದನ್ನು ಚೆನ್ನಾಗಿ ತೊಳಿಬೇಕು. ಅದರಿಂದ ಇವತ್ತೊಂದು ರುಚಿಕರವಾದ ಚಟ್ನಿಯನ್ನು ಮಾಡಲು ಹೊರಟಿದ್ದೇನೆ. ನಾನು ಈ ಹಿಂದೆ ಇದರ ಉಪ್ಪಿನಕಾಯನ್ನು ಮಾಡಿ ಹಾಕಿದಾಗ ನೀವೆಲ್ಲ ತುಂಬ ಪ್ರೋತ್ಸಾಹ ನೀಡಿದ್ದೀರಿ. Thank you so much. ಅದರಲ್ಲಿ ಈಗ ತೊಳೆದಂಥ ಎರಡು ದೊಡ್ಡ ತುಂಡನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಹೆಚ್ಚಾಕಿದ್ರೆ ಒಂಥರ ಒಗ್ರು ವಾಸನೆ ಬರ್ತದೆ, ಚೆನ್ನಾಗಿರಲ್ಲ. ಎರಡು ದೊಡ್ಡ ತುಂಡಿಗೆ 4 ಹಸಿಮೆಣಸು ಖಾರ ಇರೋದನ್ನು ತೊಗೊಂಡಿದ್ದೇನೆ. ಮತ್ತು ಒಂದು ದೊಡ್ಡ ಹೋಳು, ದೊಡ್ಡ ತೆಂಗಿನಕಾಯಿಯ ಒಂದು ಹೋಳು, ಸಣ್ಣದಿದ್ದರೆ ಇಡೀ ತೆಂಗಿನಕಾಯನ್ನು ಬಳಸ್ಕೊಳ್ಳಿ. ಒಗ್ಗರಣೆಗಾಗಿ ಉದ್ದಿನಬೇಳೆ 1 ಟೇಬಲ್ ಸ್ಪೂನು, 1 ಚಮಚೆಯಷ್ಟು ಸಾಸಿವೆ, ಅರ್ಧ ಚಮಚೆಯಷ್ಟು ಜೀರಿಗೆ, ಅರ್ಧ ಚಮಚೆಯಷ್ಟು ಇಂಗಿನ ಪುಡಿ, ಭಾಳ ಇಂಪಾರ್ಟೆಂಟ್. ಇನ್ನು ಹುಳಿಗೆ ಬೇಕಾದಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ತೊಗೊಂಡಿದ್ದೇನೆ. ಮತ್ತು ಉಪ್ಪು ಸಮ 1 ಟೇಬಲ್ ಸ್ಪೂನಷ್ಟು. ಮೊದಲಿಗೆ ಈ ಚೆನ್ನಾಗಿ ತೊಳೆದಿಟ್ಟಂತಹ ಬೇರನ್ನು ನೀಟಾಗಿ ಸಿಪ್ಪೆಯನ್ನು ಸುಲಿದು ತೆಗಿಬೇಕು. ಸೊ ಸ್ಕ್ರೇಪರಿಂದ ಸುಲಿತಾ ಇದ್ದೇನೆ, ಕಾಣಿಸ್ತಾ ಇದೆಯಲ್ಲ ನಿಮಗೆ. ಹಾಗೆ ಸಿಪ್ಪೆಯನ್ನು ಚೆನ್ನಾಗಿ ತೆಗೆದು ಬಿಳಿಯಾದ ಭಾಗವನ್ನು ಈಗ ಸಣ್ಣಕ್ಕೆ ತುಂಡುಗಳನ್ನಾಗಿಸಿ ನಾವು ಮಿಕ್ಸಿಗೆ ಹಾಕುವಂಥದ್ದು. ನೋಡಿ, ಸ್ಲೈಸ್ ಮಾಡ್ಕೊಂಡಿದ್ದೇನೆ. ಅದನ್ನು ಈಗ ಮೆಣಸಿನ್ಕಾಯಿ ಜೊತೆಗೆ ಮತ್ತು ತೆಂಗಿನ ತುರಿ ಎಲ್ಲವನ್ನು ಒಟ್ಟಿಗೆ ಹಾಕಿ ನೈಸಾಗಿ ರುಬ್ಕೊಳ್ಳೋದು. ತುಂಬ ನೈಸ್ ಆಗಬಾರ್ದು, ತರಿತರಿಯಾಗಿ, ಹದಾ ತರಿತರಿಯಾಗಿ ರುಬ್ಕೊಳ್ಳೋ ಅಂಥದ್ದು. ಸೊ ನೀರು ಅಷ್ಟೇ ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಗಲ್ಲ. ಅನ್ನಕ್ಕೆ ಸೈಡ್ಸಾಗಿ ಬಳಸೋದ್ರಿಂದ ಹೆಚ್ಚು ನೈಸಾಗಿ ಬೇಕಾಗಿಲ್ಲ, ತರಿ ತರಿ ಇದ್ದರೆ ರುಚಿಯಾಗತ್ತೆ. ಇನ್ನು ನೋಡಿ, ಒಗ್ಗರಣೆಗಾಗಿ ಮೊದಲಿಗೆ ಉದ್ದಿನಬೇಳೆ ಹಾಕ್ಕೊಂಡೆ, ಆಮೇಲೆ ಸಾಸಿವೆ ಹಾಕ್ಕೊಂಡಿದ್ದೇನೆ, ನಂತರ ಜೀರಿಗೆ, ಲಾಸ್ಟಿಗೆ ಒಣಮೆಣಸು ಮತ್ತು ಈ ಕರಿಬೇವನ್ನು ಹಾಕ್ಕೊಂಡ್ರೆ ಸಾಕು. ಕರಿಬೇವು ಪಟಪಟ ಅನ್ನತ್ತೆ ಎನ್ನುವಾಗ ಹಿಂಗನ್ನು ಹಾಕ್ಕೊಳ್ಳೋವಂಥದ್ದು. ಒಣಮೆಣಸು ನಾನು ಹಾಕಲಿಲ್ಲ, ಸಾಕಷ್ಟು ಖಾರ ಇದೆ ಅಂಥೇಳಿ ಟೇಸ್ಟಿಗೆ ಬೇಕಿದ್ದರೆ ಹಾಕ್ಕೋಬೋದು. ಸೊ ಈಗ ಚಟ್ನಿ ಗಟ್ಟಿಯಾಗಿ ರುಬ್ಬಿರೋದು ಕಾಣಿಸ್ತಾ ಇದೆ, ಇಷ್ಟೇ ಗಟ್ಟಿಯಾದರೆ ಸಾಕು. ಆಮೇಲೆ ಒಗ್ಗರಣೆ, ನಮ್ಮ ಒಗ್ಗರಣೆಯಿಂದ ಒಂಥರ ವಿಶೇಷ ಟೇಸ್ಟ್ ಇದಕ್ಕೆ, ಅದರಲ್ಲೂ ಉದ್ದಿನಬೇಳೆ ಭಾಳ ಟೇಸ್ಟ್ ಅನಿಸುತ್ತೆ. ನೋಡಿ, ಚಟ್ನಿ ರೆಡಿ ಆಯಿತು. ದಿಢೀರನೆ ರೆಡಿ ಆಗುವಂಥ ಒಂದು ಚಟ್ನಿ, ಮತ್ತು ಊಟಕ್ಕಂತೂ ಒಳ್ಳೆಯ ಒಂದು ಸೈಡ್ಸ್ ಐಟಮ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಆರೋಗ್ಯಕರವೂ ಹೌದು. ನಮ್ಮ ಹಸಿ ಶುಂಠಿಯಂತೆಯೇ ಈ ಮಾವಿನ ಶುಂಠಿಯೂ ಸಹ ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುವಲ್ಲಿ ಸಾಕಷ್ಟು ಸಹಾಯ ಮಾಡ್ತದೆ. ಹಾಗಾಗಿ ಚಟ್ನಿಯ ರೂಪದಲ್ಲಿ ಸೇವಿಸುವುದು ಒಳಿತು. ನೀವು ಸಹ ಮಾಡಿ ನೋಡಿ, ಖಂಡಿತ ಹೌದೆನ್ನುತ್ತೀರಿ. Thank you for watching. Bye. Like, share and comment.